ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಪಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನದ ವಿರುದ್ಧ ಭಾರತ ಕೆರಳಿ ಕೆಂಡವಾಗಿದೆ. ಉಗ್ರ ಪೋಷಕರನ್ನ ಸದೆ ಬಡಿಲೇಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಿರುವ ಕೇಂದ್ರ ಸರ್ಕಾರ ಇವತ್ತು ಸರಣಿ ಸಭೆ ನಡೆಸಿತು. ಮೋದಿ ನೇತೃತ್ವದಲ್ಲಿ ನಡೆದಂತ 4 ಹೈ ಲೆವೆಲ್ ಮೀಟಿಂಗ್ಗಳಲ್ಲಿ ಹಾಗಾದ್ರೆ ಇವತ್ತು ಏನೇನು ಚರ್ಚೆ ಆಗಿದೆ, ಬನ್ನಿ ಡೀಟೇಲ್ ರಿಪೋರ್ಟ್ ನೋಡ್ಕೊಂಬೋಣ.
ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಬಿಗಡಾಯಿಸ್ತಿದೆ. ಹೊತ್ತಿಗೊಂದರಂತೆ ಸಭೆಗಳಾಗ್ತಿವೆ. ಉಗ್ರರನ್ನ ಪೋಷಿಸ್ತಿರೋ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲು ಮುಂದಾಗಿರೋ ಮೋದಿ ಸರ್ಕಾರ ಸೇನಾಪಡೆಗೆ ನಿನ್ನೆಯಿಂದಲೇ ಫ್ರೀ ಹ್ಯಾಂಡ್ ನೀಡಿದೆ. ಇದರ ನಡುವೆ ಇಂದು ಹೈ ಲೆವೆಲ್ ಸರಣಿ ಸಭೆ ಮಾಡೋ ಮೂಲಕ ದಾಳಿಯ ರೂಪುರೇಷೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸರಣಿ ಸಭೆ, ಪಾಕ್ ಬೇಟೆ ಬಗ್ಗೆ ಚರ್ಚೆ, ಉಗ್ರರ ಹುಟ್ಟಡಗಿಸಲು ದಿಟ್ಟ ಕ್ರಮಕ್ಕೆ ಪ್ಲಾನ್. ಏಪ್ರಿಲ್ 22ರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮೆರೆದಿದ್ರು. 26 ಪ್ರವಾಸಿಗರನ್ನ ಕೊಂದು ಹಾಕಿರೋ ಉಗ್ರರ ಹಿಂದೆ ಪಾಕಿಸ್ತಾನ ಇದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಮರುದಿನವೇ ಸಭೆ ನಡೆಸಿದ್ದ ಮೋದಿ ವೀಸಾ ರದ್ದು, ಸಿಂಧೂ ನದಿ ಒಪ್ಪಂದ ಅಮಾನತು ಸೇರಿದಂತೆ ರಾಜತಾಂತ್ರಿಕ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. ನಿನ್ನೆ ಕೂಡ ಸಭೆ ನಡೆಸಿದ್ದ ಮೋದಿ ಪಾಕಿಸ್ತಾನ ವಿರುದ್ಧ ದಾಳಿ ಬಗ್ಗೆ ಸೇನೆಯ ನಿರ್ಧಾರ ತೆಗೆದುಕೊಳ್ಳಿ ಅಂತ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಇಂದು ಬೆಳಗ್ಗೆಯಿಂದಲೇ ಮೋದಿ ನಿವಾಸದಲ್ಲಿ ಸರಣಿ ಸಭೆಗಳು ನಡೆದವು. 6 ವರ್ಷದ ಬಳಿಕ ಭದ್ರತಾ ಸಂಪುಟ ಸಮಿತಿ ಸಭೆ. ಪುಲ್ವಾಮಾ ದಾಳಿ ಬಳಿಕ ಕೇಂದ್ರದ ಭದ್ರತಾ ಸಂಪುಟ ಸಮಿತಿ ಸಭೆ ನಡೆದಿತ್ತು. ಆ ಬಳಿಕ ಇಂದು ಮತ್ತೆ ಸಿಸಿಎಸ್ ಸಭೆ ನಡೆದಿದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ Amit Shah, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭಾಗಿಯಾಗಿದ್ರು. ಇದೇ ಸಭೆಯಲ್ಲಿ ಪಾಕ್ ವಿರುದ್ಧದ ಹೋರಾಟ, ಉಗ್ರರನ್ನ ಮಟ್ಟ ಹಾಕೋ ಬಗ್ಗೆ ಚರ್ಚಿಸಲಾಗಿದೆ. ಇಂದು ಮೊದಲು ನಡೆದಿದ್ದೆ ಭದ್ರತೆ ಕುರಿತು ಸಚಿವ ಸಂಪುಟ ಸಮಿತಿ ಸಭೆ. ಇದೇ ಸಭೆಯಲ್ಲಿ ಒಳಗಿನ ಹೊರಗಿನ ಭದ್ರತಾ ಸವಾಲುಗಳ ಬಗ್ಗೆ ಚರ್ಚೆಯಾಗಿದೆ. ದಾಳಿ ಬಳಿಕ ಗಡಿ ಪರಿಸ್ಥಿತಿ, ಕಾಶ್ಮೀರದೊಳಗಿನ ಕ್ರಿಮಿಗಳ ಬೇಟೆ, ಸೇನೆ ಯಾವ ರೀತಿ ಪ್ರತಿದಾಳಿಗೆ ಸಜ್ಜಾಗಿದೆ ಅನ್ನೋ ಬಗ್ಗೆ ಚರ್ಚೆಯಾಗಿದೆ. ಇನ್ನು ಭಯೋತ್ಪಾದಕ ಶಿಬಿರಗಳು ಎಷ್ಟಿವೆ, ಎಲ್ಲೆಲ್ಲಿವೆ ಅನ್ನೋ ಬಗ್ಗೆನೂ ಚರ್ಚೆಯಾಗಿದೆ. ಹಿಂದೆ ಪುಲ್ವಾಮಾ ದಾಳಿ ಬಳಿಕ ಉಗ್ರರ ಶಿಬಿರಗಳ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸಿತು. ಹೀಗಾಗಿ ಉಗ್ರರ ಅಡಗುತಾಣಗಳ ಮೇಲೆ ಈ ಬಾರಿ ಅಟ್ಯಾಕ್ ಹೇಗಿರಬೇಕು ಅನ್ನೋ ಬಗ್ಗೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದಾರೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ಉಗ್ರರ ಅಡಗುತಾಣಗಳ ಮೇಲೆ ದಾಳಿ ನಡೆಸುವ ಕುರಿತು ಚರ್ಚೆ ಹಾಗೂ ಪಾಕಿಸ್ತಾನ ವಿರುದ್ಧ ಕಾರ್ಯಾಚರಣೆ ಯಾವ ರೀತಿ ಇರಬೇಕು ಅನ್ನೋ ಬಗ್ಗೆನೂ ಇಂದಿನ ಭದ್ರತಾ ಸಂಪುಟ ಸಮಿತಿ ಸಭೆಯಲ್ಲಿ ಚರ್ಚಿಸಲಾಗಿದೆ. ಭದ್ರತಾ ಸಮಿತಿ ಬಳಿಕ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ನಡೆದಿತು. ಈ ಸಭೆಯಲ್ಲಿ ಮುಂದೆ ಎದುರಾಗುವ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ.
ಇನ್ನು ಉಗ್ರರ ದಾಳಿಯಾಗ್ತಿದ್ದಂತೆ ಪಾಕ್ಗೆ ಬಿಸಿ ಮುಟ್ಟಿಸಲು ಮೊದಲ ಕೈಗೊಂಡಿದ್ದೇ ಸಿಂಧೂ ನದಿ ಒಪ್ಪಂದ ಅಮಾನತು ನಿರ್ಧಾರ. ಇದೇ ನಿರ್ಧಾರದಿಂದ ಮುಂದಾಗೋ ಪರಿಣಾಮಗಳ ಬಗ್ಗೆ ಇಂದಿನ ರಾಜಕೀಯ ಸಂಪುಟ ಸಮಿತಿ ಸಭೆಯಲ್ಲಿ ಚರ್ಚಿಸಲಾಗಿದೆ. ಭಾರತದ ನಿರ್ಧಾರ ಪ್ರಶ್ನಿಸಿ ಪಾಕಿಸ್ತಾನ ಅಂತಾರಾಷ್ಟ್ರೀಯ ಕೋರ್ಟ್ಗೆ ಹೋದ್ರೆ ಯಾವ ರೀತಿ ಕಾನೂನು ಹೋರಾಟ ನಡೆಸಬೇಕು ಅನ್ನೋ ಬಗ್ಗೆ ಚರ್ಚೆಯಾಗಿದೆ. ಬೇರೆ ರಾಷ್ಟ್ರಗಳೊಂದಿಗಿನ ರಾಜತಾಂತ್ರಿಕ ಸಂಬಂಧದ ಬಗ್ಗೆಯೂ ಚರ್ಚಿಸಲಾಗಿದೆ. ಇನ್ನು ಪಾಕಿಸ್ತಾನಿಗಳ ವೀಸಾ ರದ್ದು, ವ್ಯಾಪಾರ ವಹಿವಾಟು ಕೂಡ ಬಂದಾಗಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಒಪ್ಪಂದ, ಒಕ್ಕೂಟ, ವಿದೇಶ ನೀತಿಗಳ ಬಗ್ಗೆಯೂ ಚರ್ಚಿಸಲಾಗಿದೆ. ಈ ಸಭೆಗಳು ಮಾತ್ರವಲ್ಲದೆ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ, ಕೇಂದ್ರ ಸಚಿವ ಸಂಪುಟ ಸಭೆ ಸೇರಿದಂತೆ ಒಟ್ಟು 4 ಹೈ ಲೆವೆಲ್ ಸಭೆಗಳನ್ನು ನಡೆಸಲಾಗಿದ್ದು, ಉಗ್ರರನ್ನ ಸಂಪೂರ್ಣ ಮಟ್ಟ ಹಾಕಲು ನಿರ್ಧರಿಸಲಾಗಿದೆ. ಹರೀಶ್, TV9, ನವದೆಹಲಿ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.